ಈ ಒಂದು ವಿಚಾರಗೋಷ್ಠಿಗೆ ಮತ್ತೊಬ್ಬ ಮಾನವ ಸಂಪನ್ಮೂಲ ಪರಿಣತರನ್ನು ನಾವಿಲ್ಲಿ ಆಹ್ವಾನಿಸಿದ್ದೇವೆ. ಸೊ ಅವರು ಮಂಜುನಾಥ್ ಕರಿಕಟ್ಟಿಯವರು. ಸೊ ಮಂಜುನಾಥ್ ಕರಿಕಟ್ಟಿಯವರು ಮಾನವ ಸಂಪನ್ಮೂಲ ಆ, ಮತ್ತು ಮಾರ್ಕೆಟಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಆ, ಪ್ರಸ್ತುತ ಅವರು ಎಸ್ ಕೆ ಎಫ್ ಬೇರಿಂಗ್ಸಲ್ಲಿ ಮಾನವ ಸಂಪನ್ಮೂಲ ಅಧಿಕಾರಿಯಾಗಿ, ಹೆಡ್ ಎಚ್ ಆರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಲವು ವಿಶ್ವದ ಪ್ರಸಿದ್ಧ ಸಂಸ್ಥೆಗಳಿಂದ ಅವರು ಸರ್ಟಿಫಿಕೇಷನನ್ನು ಪಡೆದಿದ್ದಾರೆ. S H R M, Dale Carnegie, Mercer, P M I. So ಈ ವಿಶೇಷವಾದ ಒಂದು ಸರ್ಟಿಫಿಕೇಷನ್ ಅವರು ಪಡೆದಿದ್ದಾರೆ. ಸುಮಾರು ಒಂದು ಹದಿನೈದು ವರ್ಷಗಳಿಂದ ಬಹುರಾಷ್ಟ್ರೀಯ ಕಂಪ್ನಿಗಳಲ್ಲಿ I C I C bank ಸೇರಿದಂಗೆ ಬಜಾಜ್, ಟಾಟಾ ಮೋಟಾರ್ಸ್ ಇಲ್ಲಿ ತಮ್ಮ ಕೆಲಸವನ್ನು ನಿರ್ವಹಿಸಿದ್ದಾರೆ. ಸೊ ಇಂದು ಎಸ್ ಕೆ ಎಪ್ನಲ್ಲಿ ಇರುವಂತಹ ಒಂದು ಬೆಸ್ಟ್ ಪ್ರಾಕ್ಟೀಸಸ್ಸನ್ನು ನಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದಾರೆ. So welcome to Manjunath and over to you.
Thank you Prakash. ಆ, ನಾನು ಹೆಚ್ಚಾಗಿ ಗುಜರಾತು ಮತ್ತು ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಕನ್ನಡದಲ್ಲಿ ಭಾಷಣ ಮಾಡೋ ನನಗೆ ಅವಕಾಶ ತುಂಬ ಕಡಿಮೆ ಸಿಕ್ಕಿದೆ. ಸೊ ನಾನು ಭಾಷಣ ಮಾಡೋದು ಕಂಗ್ಲೀಷ್ ಭಾಷೆ ಆಗಿರ್ಬೋದು, ಸೊ ಕನ್ನಡ ಮತ್ತು ಇಂಗ್ಲೀಷ್ ಮಿಕ್ಸ್ ಮಾಡಿ, ಅದರಲ್ಲಿ ಉತ್ತರ ಕರ್ನಾಟಕದ ನಾನು ಅದನ್ನು ಸ್ಲ್ಯಾಂಗ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಮೊದಲೇ ಸ್ವಲ್ಪ ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಸೊ ಈಗ ಮೂರು ಪ್ರೆಸೆಂಟೇಷನ್ ನಾವು ನೋಡಿದ್ವಿ, ಮೂರು ಒಳ್ಳೆ ಆರ್ಗನೈಸೇಷನ್ಸು, ಸಿಕ್ಕಾಪಟ್ಟೆ ಒಳ್ಳೆ ಪ್ರಾಕ್ಟೀಸಸ್ ಅವರೆಲ್ಲ ಹೇಳಿದರು. ಸೊ ನಮ್ಮ ಕಂಪ್ನಿಯಲ್ಲಿ ಆಲ್ಮೋಸ್ಟ್ ನಾವೆಲ್ಲ ಮಾಡ್ತೀವಿ ಅದು, ಬಟ್ ನಾನು ನಿಮ್ಮ ಹತ್ರ ಶೇರ್ ಮಾಡೋದು ಏನಂದರೆ ಯೂನಿಕ್ ಯಾವುದೋ ಒಳ್ಳೆ ಉತ್ತಮ ಮತ್ತು ಯೂನಿಕ್ ಇದ್ದದ್ದು I will try to share. So ಮೊದಲು ಎಸ್ ಕೆ ಎಫ್ ಸಂಸ್ಥೆ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಸೊ ನಮ್ಮದು ಸ್ವೀಡಿಷ್ ಕಂಪ್ನಿ, ಯುರೋಪಿಯನ್ ಕಂಪ್ನಿ, ಹತ್ತೊಂಬತ್ತು ನೂರ ಏಳರಲ್ಲಿ ಎಸ್ಟಾಬ್ಲಿಷ್ ಆಗಿತ್ತು. ಅಂದರೆ more than hundred and ten year old organization. Mostly ನಾವು ಒಂದು ಬೇರಿಂಗ್ ನಾವು ಮಾಡೋದು. So we are very much appreciated and respected for our engineering knowledge, right? ಆಮೇಲೆ ಆಲ್ ಓವರ್ the world ನಲ್ವತ್ತೈದು ಸಾವಿರಕ್ಕಿಂತ ಹೆಚ್ಚು ಉದ್ಯೋಗಿಗಳು ಇದ್ದಾರೆ. ನಾನು ಹೇಳಿದ ಹಾಗೆ ಬೇರಿಂಗ್ ನಮ್ಮದು main product, but other than that ನಾವು ಸೀಲ್ಸಲ್ಲಿದ್ದೀವಿ, ಲುಬ್ರಿಕೇಷನ್ ಸಿಸ್ಟಮ್ಸು, ಕಂಡೀಷನ್ ಮಾನಿಟರಿಂಗ್ ಮತ್ತು ಸರ್ವಿಸಸ್ಸು ನಾವು ಮಾಡ್ತಾ ಇದ್ದೀವಿ. So it's a well rounded business for reliable rotation. ಇಂಡಿಯಾದಲ್ಲಿ ಬಂದುಬಿಟ್ಟು ನೈನ್ಟೀನ್ ಟ್ವೆಂಟಿ ತ್ರೀಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ತುಂಬ ವರ್ಷದಿಂದ ಇಂಡಿಯಾದಲ್ಲಿ ಇದ್ದೀವಿ. ಎರಡು ಸಾವಿರದ ಆರುನೂರಕ್ಕಿಂತ ಹೆಚ್ಚು ಉದ್ಯೋಗಗಳಲ್ಲಿ ಉದ್ಯೋಗಿಗಳು ಇಂಡಿಯಾದಲ್ಲಿದ್ದಾರೆ. ನಮ್ಗೆ ಆರು ಮ್ಯಾನುಫ್ಯಾಕ್ಚರಿಂಗ್ ಸೈಟ್ಸ್ ಇದೆ ಅಕ್ರಾಸ್ ಇಂಡಿಯಾ. ಆಮೇಲೆ ನಮ್ಮ sales offices all over the India we are well present. ಆಮೇಲೆ ಡಿಸ್ಟ್ರಿಬ್ಯೂಟರ್ಸು ಇದ್ದಾರೆ ನಮಗೆ, so who help us to reach to our customers. ಆಮೇಲೆ we are Complying with all global standards with respect to quality ಆಗಲಿ, ಎನ್ವೈರ್ಮೆಂಟ್ ಆಗಲಿ ಮಾಡ್ತಾಯಿದ್ದೀವಿ. ಸೊ ಇದು ನಮ್ಮ vision, world of reliable rotation ಅಂಥೇಳಿ. ಆಮೇಲೆ mission, undisputed leader in the bearing business. ಆಮೇಲೆ ಇವು ನಾಲ್ಕು ತುಂಬ ಇಂಪಾರ್ಟೆಂಟ್ ಮೌಲ್ಯಗಳು ನಮ್ಮದು: ಹೈ ಎಥಿಕ್ಸ್, ಎಂಪವರ್ಮೆಂಟ್, ಓಪನ್ನೆಸ್ ಮತ್ತು team work. Later in the presentation ನಾನು ಎಂಪವರ್ಮೆಂಟ್, ಓಪನ್ನೆಸ್, ಮುಕ್ತತೆ ಮತ್ತು ಸಬಲೀಕರಣ, ಇದರ ಬಗ್ಗೆ ನಾನು ಇನ್ನೂ ಚೆನ್ನಾಗಿ ವಿವರಣೆ ನಿಮಗೆ ಕೊಡ್ತೀನಿ. So these are the customers we serve. So almost automotive ಮತ್ತು ಇಂಡಸ್ಟ್ರಿಯಲಲ್ಲಿ ಎಲ್ಲ ಮೇಜರ್ ಕಸ್ಟಮರ್ಸ್ಗೂ ನಾವು ಸರ್ವ್ ಮಾಡ್ತಾಯಿದ್ವಿ. Okay, so quickly going into one of the unique practices, right? Okay, prac wellness ಅಂದರೆ ಸ್ಟಾರ್ಟ್ ಆಗೋದು ಪಾಲಿಸಿಯಿಂದ, ರೈಟ್? ಸೊ ನೀತಿಗಳು, ಇದು ಕೆಲವು ಯೂನಿಕ್ ಪ್ರಾಕ್ಟೀಸಸ್ ನಾನು ನಿಮಗೆ ಹೇಳ್ತೀನಿ. ಮೆಟರ್ನಿಟಿ ಲೀವ್ ಎಲ್ಲ ಕಂಪ್ನಿಯಲ್ಲಿ ಕೊಡೋದೇ ಕಾನೂನಿನ ಪ್ರಕಾರ. ಬಟ್ ನಾವು ಈ ಓವರ್ ಆ್ಯಂಡ್ ಅಬೋವ್ that ನಾವು ಏನು ಮಾಡ್ತೀವಿ ಅಂದರೆ, ಇದು ಏಯ್ಟ್ ವೀಕ್ಸ್ ಮುಗಿದು, ಇದು ಟ್ವೆಂಟಿ ಸಿಕ್ಸ್ ವೀಕ್ಸ್ ಮುಗಿದ ಮೇಲೆ ವರ್ಕ್ ಫ್ರಮ್ ಹೋಮ್, ಒಂದು ವರ್ಷ ಮಗುಗೆ ಒಂದು ವರ್ಷ ಆಗುತ್ತಾ ನಾನು ತಾಯಿಗೆ ಮಗು ಸಪೋರ್ಟ್ ಕೊಡಲೇಬೇಕಾಗತ್ತೆ. ಅದರಿಂದ ನಾವು ಒಂದು ವರ್ಷವರೆಗೂ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಕೊಡ್ತೀವಿ, ರೈಟ್? ಪೆಟರ್ನಿಟಿ ಲೀವ್, ಇದು ಎಲ್ರಿಗೂ ಗೊತ್ತಿರೋ ವಿಷಯ. I will not go and repeat something which you already know. Adoption leave ಇದೊಂದು ಹೊಸದಾಗಿ ನಾವು ಸ್ಟಾರ್ಟ್ ಮಾಡಿದ್ದೀವಿ ಎರಡು ವರ್ಷದಿಂದ. ಹನ್ನೆರಡು ವಾರ ಅಡಾಪ್ಷನ್ ಲೀವ್ ಮದರ್ಸಿಗೆ ಕೊಡ್ತೀವಿ. ಫಾದರ್ಸು ಇದ್ದರು ಅವ್ರಿಗೂ ಹದಿನಾಲ್ಕು ದಿನ ನಾವು ಅಡಾಪ್ಷನ್ ಲೀವ್ ಕೊಡ್ತೀವಿ. ಅಲಾಂಗ್ ವಿತ್ this adoption ಏನು ಖರ್ಚು ಇರುತ್ತೆ ಅಲ್ಲ, ಎಕ್ಸ್ಪೆನ್ಸ್ ಆಗಿರೋದಿಲ್ಲ, ಫಿಫ್ಟಿ ತೌಸಂಡ್ ರುಪೀಸ್ ನಾವು ರಿಇಂಬರ್ಸ್ ಮಾಡ್ತೀವಿ. ಕ್ರೆಶ್ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಕ್ರೆಶು ನಮ್ಮದು ಅನುಭವದ ಪ್ರಕಾರ ಸ್ವಲ್ಪ ಎಂಪ್ಲಾಯೀಸಿಗೆ ಯೂಸ್ ಮಾಡೋಕ್ಕಾಗಲಿಲ್ಲ because of transportation. ಮನೆಯಿಂದ ಅಲ್ಲಿ ಆಫೀಸಿಗೆ ಕ್ರೆಶ್ ಅಂತ ಬರೋಕ್ಕೆ ಅವರಿಗೆ ತೊಂದರೆ ಆಯಿತು. ಅದಕ್ಕೆ ನಾವು ಅದರಲ್ಲೂ ಫ್ಲೆಕ್ಸಿಬಿಲಿಟಿ ತಂದಿದ್ದೀವಿ. ಸೊ ಇನ್ ಕೇಸ್ ಅವ್ರು ಡೇ ಕೇರಿಗೆ ಕಳಿಸ್ಬೇಕಂದ್ರೆ ಮಕ್ಕಳನ್ನ ಅವ್ರು ಕಳಿಸ್ಬೋದು, ಅದನ್ನು ನಾವು ರಿಇಂಬರ್ಸ್ ಮಾಡ್ತೀವಿ. ಅದು ಬೇಡ ಅಂತಂದರೆ ಅವ್ರ ಮನೆಯಲ್ಲೇ ಯಾರಾದರೂ ನ್ಯಾನಿ ಸರ್ವಿಸಸ್ಸು ಏನಾದರೂ ತೊಗೊಂಡ್ರೆ ವಿತೌಟ್ ಜಸ್ಟ್ ಬೈ ಡಿಕ್ಲರೇಷನ್ ಅವ್ರಿಗೆ five thousand rupees every month human ಎಂಪ್ಲಾಯಿಗೆ ನಾವು ಕ್ಲೇಮ್ ಮಾಡ್ತೀವಿ. And that i that support we give for two children. ಎರಡು ಮಕ್ಕಳಿಗೆ ಅವ್ರಿಗೆ ಎಂಟು ವರ್ಷ ಆಗುತ್ತೆ ನಾನು. So all this is obviously ನಿಮ್ಗೆ ಗೊತ್ತಾಗಿರೋದು ವಿಷಯ ಏನಂದರೆ, ಅವ್ರಿಗೆ ಉತ್ತಮ ಕೇರ್ ಅವ್ರ ಫ್ಯಾಮಿಲಿಯಲ್ಲಿ ತೊಗೊಂಡ್ರೆ ಅವ್ರ ಕಂಪ್ನಿ ಕೇರ್ ತೊಗೊಳ್ತಾರೆ ಅಂತ ಹೇಳಿ ಆ ನಂಬಿಕೆ ನಮಗಿದೆ. ಸೊ ಪಾಲಿಸಿ ಕಂಟಿನ್ಯೂ ಮಾಡೋದ್ರಿಂದ sick leave, we have unlimited sick leave. ಎಷ್ಟು ಬೆ ದಿನ ಬೇಕಾದರೂ ಸಿಕ್ ಲೀವ್ ತೊಗೊಳ್ಬೋದು. ಇದ್ರದ್ದು ಉದ್ದೇಶ ಏನಂತಂದರೆ, ಸಿಕ್ ಲೀವ್ ಚಿಕಿತ್ಸೆ ತೊಗೋಬೇಕಾದ್ರೆ ಏನಾದರೂ ತೊಂದರೆ ಆದಾಗ ಅವರು ನನಗೆ ಎಷ್ಟು ಲೀವ್ಸ್ ಇದೆ, ಏನಾಗುತ್ತೆ, ದುಡ್ಡು ಹೋಗುತ್ತೆ ನಂದು ಅಂತ ಆ ವಿಚಾರ ಇರಬಾರ್ದು. ಉತ್ತಮ ಚಿಕಿತ್ಸೆ ಅವರು ತೊಗೊಳ್ಳೇಬೇಕು, ಅದು ನಮಗೆ ಭಾಳ important. Okay, so that is why there is no limit. ನಮ್ಗೆ ಅಷ್ಟು ನಂಬಿಕೆ ನಮ್ಮ ಎಂಪ್ಲಾಯೀಸ್ ಮೇಲೆ ಇದೆ, ಅವ್ರಿಗೂ ನಮ್ಮ ಮೇಲೆ ಅಷ್ಟೇ ನಂಬಿಕೆ ಇದೆ ಅಂತ ನಮಗೂ ಗೊತ್ತಿದೆ. ಆಮೇಲೆ I V F treatment, ಇದು ಲಾಸ್ಟ್ ಇಯರಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಯಾರಿಗಾದರೂ ಈ ಟ್ರೀಟ್ಮೆಂಟ್ ತೊಗೊಂಡು ಮಕ್ಕಳು ತೊಗೋಬೇಕಿತ್ತಂದರೆ we reimburse that through insurance. So we are constantly evolving and adapting to our changing workforce. Disha, work integrated learning plan, ಇದರಲ್ಲಿ we support financially as well as ಅವ್ರಿಗೆ ಲೀವ್ನು ನಾವು ಕೊಡ್ತೀವಿ ಸ್ಟಡಿ ಮಾಡಲಿಕ್ಕೆ. We cover mostly engineering courses, ಯಾಕಂದರೆ ಅದು ನಮಗೆ ನಮ್ಮ ಆಪ್ರೇಷನ್ಸಲ್ಲೂ ಹೆಲ್ಪ್ ಆಗುತ್ತೆ. ಓಕೆ, ಕಲ್ಚರ್ ಬಿಲ್ಡಿಂಗಲ್ಲಿ ನಾವು ಏನೇನು ಮಾಡ್ತೀವಿ? I do not have fancy slides, photos ಏನಿಲ್ಲ, ತುಂಬ ಆ್ಯಕ್ಟಿವಿಟೀಸ್ ಇತ್ತು, but I just read on, ಸ್ವಲ್ಪ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ಆಸ್ಕ್ ಮಿ ಎನಿಥಿಂಗ್ ಅಂತ ಒಂದು ಫೋರಮ್ ಮಾಡಿದ್ವಿ. ಅದರಲ್ಲಿ ಎವ್ರಿ ಟೂ ಮಂತ್ಸ್, ಎರಡು ತಿಂಗಳಿಗೆ ಒಮ್ಮೆ ನಮ್ಮ ಎಚ್ ಆರ್ ಹೆಡ್ಡು ಮತ್ತು entire H R team is available for the entire employees. ಅವರು ಯಾವ ಬೇಕಾದ ಕ್ವಶನ್ ನಮ್ಗೆ ಕೇಳ್ಬೋದು. ಏನೇ ಡೌಟ್ ಇರಲಿ, ಏನೇ ಹೆದರಿಕೆ ಇರಲಿ, ಏನೇ ಇನ್ಫಾರ್ಮೇಷನ್ ಬೇಕಾದರೆ any question they can ask straight forward. ಅದರಲ್ಲಿ ಅನಾನಮಸ್ ಆಪ್ಷನ್ನು ಇದೆ, ಹೆಸರು ಡಿಕ್ಲೇರ್ ಮಾಡಲ್ದೇನೂ ಕೇಳ್ಬೋದು, ಹೆಸರು ಡಿಕ್ಲೇರ್ ಮಾಡಿನೂ ಕೇಳ್ಬೋದು. So we try to answer. Answer ಆ ಕ್ಷಣದಲ್ಲಿ ಕೊಡೋಕ್ಕಾಗಲಿಲ್ಲ ಅಂದರೆ we come back as a team, ಅದನ್ನು ವರ್ಕೌಟ್ ಮಾಡಿಕೊಂಡು again we go back to the employees. ಆಮೇಲೆ ಅವ್ರಿಗೆ ಏನು ಉತ್ತರ ಬೇಕೋ ಅದನ್ನು ಕೊಡೋ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೀವಿ. ಆಮೇಲೆ ಆ್ಯಕ್ಟಿವಿಟಿ ಬೇಸ್ಡ್ ವರ್ಕ್ ಪ್ಲೇಸ್ ಅಂದರೆ ಇಲ್ಲಿ ನಮ್ಗೆ ಡೆಸಿಗ್ನೇಟೆಡ್ ವರ್ಕ್ ಸ್ಟೇಷನ್ಸ್ ಇಲ್ಲ. ಎಲ್ಲ ಆಫೀಸಲ್ಲಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಬಟ್ ಎರಡು ಮೂರು ಆಫೀಸಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. The plan is like ಇನ್ನೊಂದು ಎರಡು ವರ್ಷದಲ್ಲಿ ಎಲ್ಲ ಆಫೀಸಲ್ಲಿ ಹಿಂಗೆ. ಸೊ ಹೆಸರು ಇರಲ್ಲ, ಡೆಸಿಗ್ನೇಟೆಡ್ ಆಫೀಸ್ ಇರಲ್ಲ, ಕ್ಯಾಬಿನ್ಸ್ ಇಲ್ಲ, ಯಾರು ಎಲ್ಲಿ ಬೇಕಾದರೂ ಹೋಗಿ ಕೂತ್ ಕೆಲಸ ಮಾಡ್ಬೋದು. ಇದು ಎಲ್ರಿಗೂ ಒಂದು ಕಾಮನ್ ಪ್ಲ್ಯಾಟ್ಫಾರ್ಮ್. ನಮ್ಮ ಎಮ್ ಡಿ ಬಾಜು ಹೋಗಿ ಫ್ರಂಟ್ ಲೈನ್ ಕೆಲಸ ಮಾಡೋರು ಕೂಡ್ಬೋದು. Okay, so this is to bring in lot of openness. Annual policy revision suggestions from employees. ಪ್ರತಿ ವರ್ಷ ನಾವು ಎಂಪ್ಲಾಯೀಸ್ಗೆ ಸಜೆಷನ್ಗೆ ಆಪ್ಷನ್ ಓಪನ್ ಇಡ್ತೀವಿ. They what ever policies ನೀವು ನೋಡಿದ್ರಲ್ಲ, ಫಾರ್ ಎಕ್ಸಾಂಪಲ್ ಇದು I V F treatment ಆಗಲಿ, ಇದು ಚಿಲ್ಡ್ರನ್ಸ್ ಡೇ ಕೇರ್ ಆಗಲಿ, ಇದೆಲ್ಲ ಎಂಪ್ಲಾಯೀಸಿಂದ ಬಂದಿದ್ದು. ಅವರೇ ತಮ್ಮ ತೊಂದರೆಗಳನ್ನು ಹೇಳ್ಕೊಂಡು ನಮ್ಗೆ ಈ ಥರ ಮಾಡಿದರೆ ಸಹಾಯ ಆಗುತ್ತೆ ಅಂತ ಹೇಳಿದರು. ನಾವು ಅದನ್ನು ಚರ್ಚೆ ಮಾಡಿಕೊಂಡು ಲೀಡರ್ಶಿಪ್ ಟೀಮಲ್ಲಿ ಏನಾಗುತ್ತೆ ಸಹಾಯ ಎಷ್ಟು ಎಷ್ಟರ ಮಟ್ಟಿಗೆ ಮಾಡ್ಬೋದು, ನಾವು ಆ ಥರ ಸಪೋರ್ಟ್ ಮಾಡ್ತೀವಿ. ಆಲ್ ಹ್ಯಾಂಡ್ಸ್ ಮೀಟ್ ಬೇಸಿಕ್ಲಿ ಇದು town hall, M D every quarter town hall meeting ಮಾಡ್ತಾರೆ. He is also very open ಆಗಿ ಕ್ವಶನ್ಸ್ ಕೇಳೋದು, ಆನ್ಸರ್ ಮಾಡೋದು. It's like we are one team, one family. ಅದರಲ್ಲಿ ಏನು ಭೇದ ಭಾವ ಇಲ್ಲ. ಅದನ್ನು ಎಲ್ಲ ನಮ್ಮ ಪ್ರಾಕ್ಟೀಸಸ್ ಮೂಲಕ ನಾವು ತಿಳಿಸ್ಕೊಡ್ತೇವೆ ನಮ್ಮ ಎಂಪ್ಲಾಯೀಸ್ಗೆ. ವರ್ಕ್ ಫ್ರಮ್ ಎನಿವೇರ್, ಇದು ಎಲ್ಲೂ ಐ ಟಿಯಲ್ಲಿ ತುಂಬ ಕಾಮನ್, ಬಟ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಟೀಮ್ ಈಗೂ ಅದು ಆಪ್ಷನ್ ಕೊಟ್ಟಿದ್ವಿ. ಸೊ ಅವ್ರ ಮ್ಯಾನೇಜರ್ ಹತ್ರ ಡಿಸ್ಕಸ್ ಮಾಡಿಕೊಂಡು if possible ಮನೆಯಿಂದನೇ ಆ ಕೆಲಸ ಮಾಡೋ ಥರ ಇದ್ದರೆ ಕೆಲವು ದಿನಗಳವರೆಗೂ ಅವರು ಮಾಡ್ಕೋಬೋದು.
ಆಮೇಲೆ flexi working hours and work place flexibility. Work place flexibility ಆಗಲೇ ಆಲ್ರೆಡಿ ನಾನು ಹೇಳಿದ್ದೀನಿ. ಫ್ಲೆಕ್ಸಿ ವರ್ಕಿಂಗ್ ಅವರ್ಸ್ ಅಂದರೆ ನಾವು ten to six core hours ಇದೆ, ಇದನ್ನು ಬಿಟ್ಟು ಬಾಕಿ ಎನಿ ಟೈಮ್ ಅವರು ಫಾರ್ಟಿ ಫೈವ್ ಅವರ್ಸ್ ಒಂದು ವಾರದಲ್ಲಿ ಕೆಲಸ ಮಾಡಿಬಿಟ್ರೆ ಅಷ್ಟು ಸಾಕು ನಮಗೆ. ಬಾಕಿ there are no further restrictions. ನಮ್ಮದು ರಿವಾರ್ಡ್ ಆ್ಯಂಡ್ ರಿಕಗ್ನಿಷನು ತುಂಬ ಎಲ್ಲ ಡಿಜಿಟಲ್ ಮಾಡಿದ್ದೀವಿ. ಇಟ್ಸ್ ಯಾವ ಎಂಪ್ಲಾಯಿ ಬೇಕಾದರೂ ಯಾರಿಗಾದರೂ ರೆಕಗ್ನೈಸ್ ಮಾಡ್ಬೋದು, ಅದನ್ನು ಬೇರೆದವರು ನೋಡ್ಬೋದು. ಫಾಸ್ಟಾಗಿ ಇಮಿಡಿಯೇಟಾಗಿ ರಿಕಗ್ನಿಷನ್ ಆಗುತ್ತೆ. ಆಮೇಲೆ ಡ್ರೆಸ್ ಕೋಡ್ ತುಂಬ ಲಿಬ್ರಲ್ ಇದೆ ನಮ್ಮದು. ಜೀನ್ಸು, ಟಿ ಶರ್ಟು ಅವ್ರು ಹೆಂಗೆ ಕಂಫರ್ಟೇಬಲು ಹಂಗಾಗಿ ಬರ್ಬೋದು. ಆಬ್ವಿಯಸ್ಲಿ ಸ್ವಲ್ಪ ಈಗ ಏನು ಕ್ಲೈಂಟ್ ಮೀಟಿಂಗ್ ಇದೆ ಅಂದರೂ ಅಲ್ಲಿ ಜೀನ್ಸ್ ಟಿ ಶರ್ಟ್ ಹಾಕೊಂಡು ಹೋಗ್ಬಾರ್ದು. ಅಷ್ಟಂತರೂ ನಾ ಮೊದಲೇ ಹೇಳಿದಾಗೆ ನಮ್ಮ ಎಂಪ್ಲಾಯೀಸ್ ಮೇಲೆ ನಮ್ಗೆ ತುಂಬ ನಂಬಿಕೆ ಇದೆ. ಅವ್ರ ಜವಾಬ್ದಾರಿ ಅವ್ರು ತಿಳ್ಕೊಂಡು ಇದ್ರದ್ದು ಸದುಪಯೋಗ ತೊಗೊಳ್ತಾರಂತ ನಮಗೆ ಕಾನ್ಫಿಡೆಂಟ್ ಇದೆ. ಈ ಥರನೂ ಇನ್ನೂ ಅಂಥ ಇನ್ಸಿಡೆಂಟನ್ನು ಬಂದಿಲ್ಲ. ಆಮೇಲೆ ಫಸ್ಟ್ ನೇಮ್ ಕಲ್ಚರ್, ಇದು I T ಮತ್ತು ಬೇರೆ ಸರ್ವಿಸಸ್ಸಲ್ಲಿ ತುಂಬ ಕಾಮನ್ ಆಗಿರೋದು, ಬಟ್ ಇದು ತುಂಬ ಇಂಪಾರ್ಟೆಂಟ್. ಈಗ ಸರು ಮೇಡಮು ಅಂತಂದಮೇಲೆ ಅದೊಂದಿನ ಬ್ಲಾಕೇಜ್ ಬಂದ್ಬಿಡುತ್ತೆ, ರೈಟ್? ಅದು ಆತ್ಮೀಯತೆ ಬರಲ್ಲ. ಹಾಗಾಗಿ ಪರ್ಟಿಕ್ಯುಲರ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಆರ್ಗನೈಸೇಷನ್ ನಮ್ಮದು, ಹಾಗಾಗಿ ನಮ್ಮ ಎಮ್ ಡಿಯಿಂದ ಹಿಡ್ಕೊಂಡು ಎಲ್ಲ ಲೀಡರ್ಸು ಆ ಫಸ್ಟ್ ನೇಮ್ ಕಲ್ಚರನ್ನು ಡೆವಲಪ್ ಮಾಡ್ತಾ ಇದ್ದಾರೆ. ಸೊ ಈಗ ನಾನು Manjunath Karikatti ಅಂದರೆ I am not Manjunath sir, I am just Manjunath. Manju ಅಂತ ಕರೆದ್ರೆ ಇನ್ನೂ ಖುಷಿ. ಸೊ ಆ ಥರ ಮನೀಶ್ ಭಟ್ನಾಗರ್ ನಮ್ಮದು M D. So Manish always ಹೇಳೋದು, ಯಾರಾದರೂ ಕ್ವಶನ್ ಕೇಳಬೇಕಾದ್ರೆ ಟೌನ್ ಹಾಲಲ್ಲಿ ಸರ್ ಅಂತ ಕೇಳ್ತಾರೆ, ಈ ಸೇಸ್ ಮೊದಲು ಮನೀಶ್ ಅಂತ ಹೇಳು, then you start the question. So ಅದು ತುಂಬ ಇಂಪಾರ್ಟೆಂಟ್ ಅದು. ಅದರಿಂದ again we all come together as a family. Okay, employee ಎಂಗೇಜ್ಮೆಂಟಲ್ಲಿ we have this annual calendar, ನಾವು ಅದಕ್ಕೆ ಸ್ಪಾರ್ಕ್ ಅಂತ ಕರಿತೀವಿ. Okay, very clearly based on the environment, cultural ಇದು ಇದನ್ನು ಇಟ್ಕೊಂಡು ನಾವು ಪ್ರೋಗ್ರಾಮ್ಸ್ ಡಿಸೈನ್ ಮಾಡ್ತೀವಿ. ಈ ಪ್ರೋಗ್ರಾಮ್ ಡಿಸೈನ್ ಮಾಡೋದು ಎಚ್ ಆರ್ ಟೀಮ್ ಅಲ್ಲ, ಇದನ್ನು ಡಿಸೈನ್ ಮಾಡೋದು there are engagement committees, work councils ಎಲ್ಲ ಇರೋದು ನಿಮ್ಗೆ ಗೊತ್ತಿರೋದು. ಬಟ್ ನಾವು even in sales offices engagement committee ಇದೆ, represented by all the functions. ಅವರೇ ಕೂತು ಪ್ಲ್ಯಾನ್ ಮಾಡಿ they come out with this plan and ಅವರೇ ಸೆಲೆಬ್ರೇಟ್ ಮಾಡ್ತಾರೆ. It's like complete empowerment, ಸಬಲೀಕರಣ. ಇದು ಸ್ವಲ್ಪ ಗ್ಲಿಮ್ಸಸ್ ನೀವು ನೋಡ್ಬೋದು. Okay, so COVID nineteen it was very unprecedented situation. ಎಲ್ಲರೂ ಬೇರೆ ಪ್ರೀವಿಯಸ್ ಪ್ರೆಸೆಂಟರ್ಸ್ ಎಲ್ಲ ಹೇಳಿದ್ದಾರೆ, ನಾನು ಅದನ್ನೇ ರಿಪೀಟ್ ಮಾಡಲ್ಲ. ಅದರಲ್ಲಿ ಏನೇನು ಯೂನಿಕ್ ಇದೆ I just try to explain. So basically ನಾವು ಏನು ಮಾಡಿದ್ವಿ, how did we approach this is, ಒಂದಂತೂ ನಮಗೆ ಇದನ್ನು ಪ್ಲ್ಯಾನ್ ಮಾಡಬೇಕಾದ್ರೆ, ಅಂದರೆ ಅವ್ರು ಈ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕಾದ್ರೆ we kept two entities in mind. Okay, ಒಂದು ಆಬ್ವಿಯಸ್ಲಿ ಎಂಪ್ಲಾಯೀಸ್, ಅವರು ಸೇಫ್ ಆಗಿರ್ಬೇಕು. ಸೆಕೆಂಡು ಬಿಸ್ನೆಸ್ಸನ್ನು ನಾವು ನೋಡ್ಕೋಬೇಕು. You cannot ignore business requirement also. Okay, ನಾವು ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಗವರ್ನೆನ್ಸ್ ಟೀಮ್ಸ್ ಸೆಟಪ್ ಮಾಡಿದ್ವಿ. ಮೆಡಿಕಲ್ ಹೆಂಗೆ ಸಪೋರ್ಟ್ ಕೊಡಬೇಕು, ಆಮೇಲೆ work place one once employees ಕೆಲಸಕ್ಕೆ ಬಂದರೆ ಅವ್ರು ಹೆಂಗೆ ನಾವು ಸಪೋರ್ಟ್ ಮಾಡಬೇಕು ಅಂತ ಮೂರು ರೀತಿಯಲ್ಲಿ ನಾವು ಕೆಲಸ ಮಾಡಿದ್ವಿ. These are some of the glimpses and examples. Again same ಇದೆ, ರಿಪೀಟ್ ಮಾಡೋಕ್ಕೆ ಹೋಗಲ್ಲ.
In terms of numbers, right, ಎಷ್ಟು ಜನ ಇಂಪ್ಯಾಕ್ಟ್ ಆಗಿದ್ದರು, there is a team. ಆಮೇಲೆ ಟೋಟಲ್ ಅವರು every minute they used to track. ಆಮೇಲೆ ಎಮ್ I S ಅಲ್ಲಿನೂ ಟ್ರ್ಯಾಕ್ ಮಾಡ್ತಾಯಿದ್ವಿ. ಕೋವಿಡ್ ಕೇರ್ ಸೆಂಟರ್ ಸೆಟಪ್ ಮಾಡಿದ್ವಿ. ವ್ಯಾಕ್ಸಿನೇಷನ್ ಸ್ಟೇಟಸ್ ಇದು. I will just give the numbers later also. ಆಮೇಲೆ almost in terms of expenses, particularly Covid care ಇದೆ, ಎಕ್ಸ್ಟ್ರಾ ಬಸ್ ಹಾಕೋದಾಗಲಿ, ವ್ಯಾಕ್ಸಿನೇಷನ್ ಆಗಲಿ, ಸೊ ಆಲ್ಮೋಸ್ಟ್ ನಾವು four crores. I will not say expense, it is actually investment what we did. So these are some of the numbers. Something important ಅಂತಂದರೆ, right now ninety percent of our employees are vaccinated. ನಾನು ನಿಮ್ಗೆ ಹೇಳಿದಾಗೆ ಇದು ಎಂಪ್ಲಾಯೀಸ್ ಕೇರು ಆಯಿತು, ಅದರಿಂದ ನಾವು ಬಿಸ್ನೆಸ್ ರಿಸ್ಕ್ನು we have taken care. That's why quarter three performance in S K F is record breaking. We have broken all the previous performance records when it comes to business results. ಆಮೇಲೆ ನಮ್ಮ share price, it has increased hundred and sixty two percent, right? So again business ನಾವು ಕೇರ್ ತೊಗೊಂಡಿದ್ದೀವಿ, ಎಂಪ್ಲಾಯೀಸು ನಾವು ಕೇರ್ ತೊಗೊಂಡಿದ್ದೀವಿ. Okay, over and above this, in case of unfortunate death, ಯಾರಾದರೂ ಮರಣ ಕೋವಿಡಿಂದ ಡೆತ್ ಆದರೆ ಬೇರೆ ಕಂಪ್ನಿಗಳು ತುಂಬ ಲಿಂಕ್ಡಿನಲ್ಲಿ ನೀವು ನೋಡಿರ್ಬೋದು. ಸೊ ಅದೇ ಥರ not only to our own employees, contractor ಎಂಪ್ಲಾಯೀಸಿಗೂ, third party contract, fourth party contract ಎಂಪ್ಲಾಯೀಸಿಗೂ ನಾವು ಈ ಬೆನಿಫಿಟ್ ನಾವು ಎಕ್ಸ್ಟೆಂಡ್ ಮಾಡಿದ್ದೀವಿ. ಚಿಲ್ಡ್ರನ್ ಎಜುಕೇಷನ್ ಆಗಲಿ, ಡೆತ್ ಬೆನಿಫಿಟ್ ಆಗಲಿ, we have been taking care of our employees. So ಇಷ್ಟೇ ನಾನು ಹೇಳ್ಬೇಕಾಗಿದ್ದು. Thank you so much.
Thank you Manju. I think very ಡೀಟೇಲಾಗಿ ಸಂಕ್ಷಿಪ್ತವಾಗಿ ಹಲವು ಪ್ರಾಕ್ಟೀಸ್ಗಳನ್ನು ಶೇರ್ ಮಾಡಿದ್ರಿ. ತುಂಬ ಉಪಯುಕ್ತವಾದಂಥ ಮಾಹಿತಿ, ನಮ್ಮ ನಮಗೆಲ್ಲ ಅದು ಒಂದು ಒಳ್ಳೆ ಟೇಕ್ ಅವೇ ಅಂತ ನನ್ನ ಭಾವನೆ. ಹಾಗೆ ಮತ್ತೊಬ್ಬ ಮಾನವ ಸಂಪನ್ಮೂಲ ಪರಿಣಿತರಾದ ಶ್ರೀಯುತ ಮಂಜುನಾಥ್ ಕರಿಕಟ್ಟಿಯವರು, ಅವರು ಮೂಲತಃ ಧಾರವಾಡದವರಾದರೂ ಸಹ ಪುಣೆಯಲ್ಲಿ ಎಸ್ ಕೆ ಎಫ್ ಅಲ್ಲಿ ಇದ್ದಾರೆ. ಅವರು ವಿಶ್ ಹಲವು ಎಸ್ ಕೆ ಎಫ್ ಸಂಸ್ಥೆಯ ರೂಪರೇಷೆಗಳನ್ನು, ಯೋಜನೆಗಳನ್ನು, ಪ್ರಾಕ್ಟೀಸ್ಗಳನ್ನು ನಮ್ಮೊಂದಿಗೆ ಶೇರ್ ಮಾಡಿದರು. ಶ್ರೀಯುತ ಗಂಗಾಬೈರಯ್ಯನವರು ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಗಂಗಾಬೈರಯ್ಯ ಅವರು, ಓಕೆ, ಬನ್ನಿ ಸರ್. ಸೊ ಮಂಜುನಾಥ್ ಅವರೇ, ನಮ್ಮ ತಂಡದ ಪರವಾಗಿ, ಸಮ್ಮೇಳನದ ಪರವಾಗಿ ತಮಗೆ ಧನ್ಯವಾದಗಳು. ಹಲವು ವಿಷಯಗಳನ್ನು, ಹಲವು ಪ್ರಾಕ್ಟೀಸ್ಗಳನ್ನು ನಮ್ಮೊಂದಿಗೆ ಶೇರ್ ಮಾಡಿಕೊಂಡ್ರಿ. ತುಂಬ ವಿಶೇಷವಾದಂತಹ ನೀತಿಗಳು, ಪ್ರಾಕ್ಟೀಸ್ಗಳನ್ನು ಎಸ್ ಕೆ ಎಫ್ ಸಂಸ್ಥೆ ಅಳವಡಿಸ್ಕೊಂಡಿದೆ. ಧನ್ಯವಾದಗಳು ಗಂಗಾಬೈರಯ್ಯನವರಿಗೆ.